नमस्ते सदा वत्सले मातृभूमे।
ನಮಸ್ತೆ ಸದಾ
ಶಿರಾನಗರ ಹಾಗೂ ಗ್ರಾಮಾಂತರ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದ ವತಿಯಿಂದ ಸಂಘ ಶತಾಬ್ದಿಯ ಪ್ರಯುಕ್ತ ಭಾನುವಾರ ಪಥಸಂಚಲನ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಶಿರಾನಗರದ ಶ್ರೀರಾಮ ಮಂದಿರದಲ್ಲಿ ಪೂಜೆ ಸಲ್ಲಿಸಿದ ನಂತರ ಭಗವದ್ಧ್ವಜದ ರಥದ ಮೂಲಕ ನಗರದ ಪ್ರಮುಖ ಬೀದಿಗಳಲ್ಲಿ ಪಥಸಂಚಲನ ನಡೆಸಲಾಯಿತು.
गले पुण्यभूमे त्वदर्थे
महामङ्गले पुण्यभूमे त्वदर्थे
पतत्वेषकायो नमस्ते नमस्ते।
पतत्वेषकायो नमस्ते नमस्ते।
प्रभो शक्तिमन् हिन्दुराष्ट्राङ्गभूता
प्रभो शक्तिमन् हिन्दुराष्ट्राङ्गभूता
इमे सादरं त्वां नमामो वयम्।
ಎಸ್ ಎಲ್ ಜಯರಾಮ್ ಅಂತೇಳಿ ಇಲ್ಲಿ ಗಣಪತಿ ದೇವಸ್ಥಾನದ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಸಾವಿರದ ಒಂಬೈನೂರ ಅರವತ್ತೆರಡನೇ ಇಸ್ವಿನಿಂದ ರಾಷ್ಟ್ರೀಯ ಸ್ವಯಂಸೇವಕ ಸಂಘದ ಸ್ವಯಂಸೇವಕನಾಗಿ ಇದ್ದೇನೆ. ಅಲ್ಲಿಂದ ಇಲ್ಲೇ ತನಕ ಸಹ ನಾನು ಸುಮಾರು ಒಂದು ನಾಲ್ಕೈದು ಇಪ್ಪತ್ತು ವರ್ಷಕ್ಕೊಮ್ಮೆ ಒಂದು ಸಂಘದ ಕ್ಯಾಂಪ್ಗಳಾಗ್ತವೆ. ಆ ಕ್ಯಾಂಪ್ಗಳೆಲ್ಲ ಅಟೆಂಡ್ ಮಾಡಿದ್ದೀನಿ. ಸಾವಿರದ ಒಂಬೈನೂರ ಅರವತ್ತೆರಡನೇ ಇಸ್ವಿನಲ್ಲಿ ಒಂದು ಬೆಂಗಳೂರಿನ ಕೆಂಪಾಬುದಿ ಕೆರೆ ಅಂತೇಳಿ ಈಗಿನ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಅಲ್ಲಿ ಒಂದು ಕ್ಯಾಂಪ್ ಆಗಿತ್ತು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ. ಆ ಕ್ಯಾಂಪು ಸಹ ನಾನು ಅಟೆಂಡ್ ಮಾಡಿದ್ದೀನಿ. ಇಲ್ಲೇ ತುಮಕೂರಿನ ಸ್ವಯಂಸೇವಕ ಕೆಲಸ ಮಾಡ್ತಾ ಇದ್ದೀನಿ.
ಇನ್ನೂರು ಜನ ಬೆಂಗಳೂರಿನಲ್ಲಿ ನಡೆದಂತ ಒಂದು ಸಮರತಾ ಸಂಗಮಕ್ಕೆ ನಾವು ಶಿರಾದಿಂದ ಭಾಗವಹಿಸಿದ್ವು. ಈಗ ಏನು ಬೆಂಗಳೂರಲ್ಲಿ ನಾಗವಾರ ಅಂತ ಇದೆ, ಆ ನಾಗವಾರ ಕೆರೆ ಏನು ಫುಲ್ ಇದೆ, ಎಲ್ಲವೂ ಸಹ ಆರ್ ಎಸ್ ಎಸ್ ನ ಮಯವಾಗಿತ್ತು. ನಾವು ಬಾಲ್ಯದಿಂದ ಬಾಲ್ಯದಲ್ಲಿ ಸುಮಾರು ಶಾಖೆಗಳು ನಡೆಯವು. ಶಿರಾ ನಗರದಲ್ಲಿ ಸುಮಾರು ಐದರಿಂದ ಹತ್ತು ಹದಿನೈದು ಶಾಖೆಗಳು ನಡೆಯವು. ಆ ಇದರಲ್ಲಿ ನಾವು ಸಹ ಬಾಲಾಜಿ ನಗರದಲ್ಲಿ ನಡೆಯುತ್ತಿದ್ದಂತ ಒಂದು ಶಾಖೆಯಲ್ಲಿ ನಾನು ಭಾಗವಹಿಸಿದ್ದೆ. ಸಂಘಕ್ಕೆ ಈಗ ನೂರು ವರ್ಷ ಆಗಿದೆ, ತುಂಬಾ ಸಂತೋಷವಾಗಿದೆ. ನಮ್ಮ ಹಿಂದುತ್ವ, ಹಿಂದುತ್ವದ ರಕ್ಷಣೆ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರ ಒಂದು ಸ್ಪಷ್ಟ ಒಂದು ನಿಲುವು ಅಂತ ಹೇಳಿ ಇಚ್ಛಿಸ್ತೇನೆ.
ಮನೋಹರ್ ಜಿಯವರು ನಮ್ಮೊಟ್ಟಿಗೆ ಸಂಚಲನದಲ್ಲಿ ಭಾಗವಹಿಸಿದ್ದಾರೆ. ಅವರು ಸುಮಾರು ಮೂವತ್ತೇಳು ವರ್ಷಗಳಿಂದ ಸಂಘದ ಪೂರ್ಣಾವಧಿ ಪ್ರಚಾರಕರು. ಪ್ರಸ್ತುತ ಕರ್ನಾಟಕ ದಕ್ಷಿಣ ಪ್ರಾಂತದ ಪ್ರಾಂತ ಕಾರ್ಯಕಾರಿಣಿ ಸದಸ್ಯರು. ಅವರ ಕೇಂದ್ರ ಮೀಡಿಯಾದವರು ದಯಮಾಡಿ ವೇದಿಕೆ ಹತ್ರ ಬರಬೇಕು. ಮೀಡಿಯಾದವರು.
ಹಾ, ಸಿ ಪಿ ಜಿ ಇನ್ಯಾರು ಒಬ್ಬರು ಸ್ವಯಂ ಸೇವಕರು ಇವತ್ತು ನಮ್ಮೊಂದಿಗಿದ್ದಾರೆ. ಸೊ ಅವರ ಒಂದು ಪರಿಚಯವನ್ನು ನಾನೀಗ ಮಾಡಿಕೊಡ್ತೇನೆ. ಇಲ್ಲಿ ಹಿರಿಯ ಸ್ವಯಂ ಸೇವಕರು ಸಹ ಹಿರಿಯ ಸ್ವಯಂ ಸೇವಕರು ಗಣಪತಿ ದೇವಸ್ಥಾನದ ಆಡಳಿತ ಮಂಡಳಿಯಲ್ಲಿ ಅವರು ಕಾರ್ಯನಿರ್ವಹಿಸ್ತಾರೆ. ಅದೇ ರೀತಿ ಅಶ್ವಥ್ ನಾರಾಯಣ ಶ್ರೇಷ್ಠಿಯವರು, ಇವರು ಸಹ ಹಿರಿಯ ಸ್ವಯಂ ಸೇವಕರು. ನಂತರ ಕೃಷ್ಣಪ್ಪರು, ಬಸವರಾಜರವರು ಶ್ರೀನಿವಾಸ ನಗರದ ನಿವಾಸಿ. ಆಮೇಲೆ ಬಾಬಣ್ಣ, ಈ ಪ್ರಕಾಶ್ ಅಂತ ನಮ್ಗೆಲ್ಲರೂ ಪರಿಚಯ, ಅವರು ಸಹ. ಶಿವಾನಂದರು ಮುದ್ದಮಾರಿ ಹೋಟೆಲ್ ಅಂತ ಪ್ರಸಿದ್ಧಗೊಂಡಿರುವಂತವರು. ಇವರು ಘೋಷ್ ವಾದಕರು. ಅಂದ್ರೆ ಇವತ್ತೇ ನಾವು ಪ್ರಣವ, ಆನಕ, ಜಲ್ಲರಿ, ಶಂಖ ಇತ್ಯಾದಿ ನುಡಿಸಿದ್ದೇವೆ. ಅದನ್ನ ಅಭ್ಯಾಸ ಮಾಡಿದಂಥವ್ರು, ನಮಗೆಲ್ರಿಗೂ ಅಭ್ಯಾಸ ಮಾಡಿಸಿದವರು ಶ್ರೀ ಶಿವಾನಂದರು. ಅದೇ ರೀತಿ ಇಲ್ಲಿ.
ನಾವು.